ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ.
ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಚತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತ ಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ಮಹಾಭಾರತದ ವನಪರ್ವದಲ್ಲಿ ಧರ್ಮರಾಜ ಹಾಗೂ ದ್ರೌಪದಿಯರ ಒಂದು ವಿಶಿಷ್ಟ ರೀತಿಯ ಸಂವಾದ ನಡೀತಾ ಇದೆ. ಇದು ಸಂವಾದ ಅತ್ಯಂತ ಪ್ರಧಾನವಾದ ಸಂವಾದವಿದು. ಈ ಸಂವಾದದಲ್ಲಿ ಆಗುವ ಜಡ್ಜ್ಮೆಂಟ್ ಏನಿದೆ ಅದು ಸಮಗ್ರವಾದ ಭೂಭಾರ ಹರಣಕ್ಕೆ ಕಾರಣವಾಗುವಂಥ ಒಂದು ಉತ್ಕೃಷ್ಟತರವಾಗಿರ್ತಕ್ಕಂಥ ಸಂವಾದ ಇದಾಗಿದೆ. ದ್ರೌಪದೀ ದೇವಿ ಧರ್ಮರಾಜನಿಗೆ ಹೇಳಿದಳು, ದುಷ್ಟರ ಮೇಲೆ ನೈವಂ ಕ್ಷಮಾ ಕುಜನತಾಸು, ಯಾರು ದುಷ್ಟರಿದ್ದಾರೆ, ಮೋಸಗಾರರಿದ್ದಾರೆ, ಛಲಗಾರರಿದ್ದಾರೆ, ಅನ್ಯಾಯ ಮಾಡುವವರಿದ್ದಾರೆ, ಅವರ ಮೇಲೆ ಎಂದಿಗೂ ಯಾವ ಕಾರಣಕ್ಕೂ ಕ್ಷಮೆ ಮಾಡಬಾರದು, ಕ್ಷಮೆ ಮಾಡುವುದು ಇದು ಯೋಗ್ಯವಲ್ಲ. ಆದ್ದರಿಂದಾಗಿ ಧೃತರಾಷ್ಟ್ರನ ಮಕ್ಕಳು ದುರ್ಯೋಧನಾದಿಗಳು ಲುಬ್ಧರಾಗಿದ್ದಾರೆ, ಅಪಕಾರವನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ ಇವತ್ತಿನವರೆಗೂ. ಆದ್ದರಿಂದ ಯಾವ ಕಾರಣಕ್ಕೂ ಕ್ಷಮೆ ಮಾಡಲೇಬಾರದು ಅಂತ ಇಷ್ಟು ಪ್ರತಿಪಾದನೆಯನ್ನು ಮಾಡಿದರು. ಆಗ ಧರ್ಮರಾಜ ಹೇಳ್ತಾ ಇದ್ದಾನೆ, ಕ್ಷಮೆ ಮಾಡಬಾರದು ಇದರರ್ಥ ಸಿಟ್ಟು ಮಾಡಿಕೊಳ್ಳಬೇಕೇನೆ ನಿನ್ನ ಅಭಿಪ್ರಾಯ ಅಂತ ತಾನು ತಿಳಿದುಕೊಂಡು ಸಿಟ್ಟಿನ ಬಗ್ಗೆ, ಕ್ರೋಧದ ಬಗ್ಗೆ ಅನೇಕ ದೋಷಗಳನ್ನು ಹೇಳ್ತಾ ಹೋಗಿಬಿಡ್ತಾನೆ. ಯುಧಿಷ್ಠಿರ ಉವಾಚ ಕ್ರೋಧೋ ಹಂತ ಮನುಷ್ಯಾಣಾಂ ಕ್ರೋಧೋ ಭಾವಯಿತಾ ಪುನಃ ಇತಿ ವಿದ್ಧಿ ಮಹಾಪ್ರಾಜ್ಞೆ ಕ್ರೋಧ ಮೂಲೋ ಭವಾಭವೌ. ನೋಡೆ, ಕ್ರೋಧವೇನಿದೆ ಅತ್ಯಂತ ಘೋರವಾಗಿರ್ತಕ್ಕಂಥದ್ದು ಕ್ರೋಧ. ಈ ಕ್ರೋಧ ಮನುಷ್ಯಾಣಾಂ ಹಂತ, ಬದುಕಿದ ಮನುಷ್ಯ ತನ್ನಷ್ಟಕ್ಕೆ ತಾನು ಸಾಯುವುದಕ್ಕೆ ಏನಾದರೂ ಉಪಾಯವಿತ್ತು ಅಂತಾಗಿದ್ದರೆ ಆ ಉಪಾಯ ಯೋಗ್ಯವಾದ ಉಪಾಯ ಅಂದರೆ ಸಿಟ್ಟು ಮಾಡಿಕೊಳ್ಳುವುದು. ಸುಸೈಡ್ ಮಾಡಿಕೊಳ್ಳುವುದಕ್ಕೆ ಯೋಗ್ಯವಾದ ಉಪಾಯ ಅಂದರೆ ಸಿಟ್ಟು.
ಕ್ರೋಧೋ ಭಾವಯಿತ ಪುನಃ, ಕ್ರೋಧ ಅದು ಜೀವನನ್ನು ಭಾವಯಿತ ಹುಟ್ಟಿಸುತ್ತದೆ. ಅರ್ಥಾತ್ ಸಾವು ಮತ್ತು ಮರಣಗಳಿಗೆ ಸಾವು ಮತ್ತು ಹುಟ್ಟುಗಳಿಗೆ ಎರಡಕ್ಕೂ ಕಾರಣವಾಗಿದೆ ಸಿಟ್ಟು. ಅರ್ಥಾತ್ ಸಂಸಾರದಲ್ಲಿ ಇರುವುದಕ್ಕೆ ಮೂಲಭೂತವಾದ ಕಾರಣವಾಗಿರುವಂತಹದ್ದು ಸಿಟ್ಟು. ಯೋ ಹಿ ಸಂಹರತೆ ಕ್ರೋಧಂ ಭಾವಸ್ತಸ್ಯ ಸುಶೋಭನೆ. ಯಾರು ಕ್ರೋಧವನ್ನು ನಿಗ್ರಹವನ್ನು ಮಾಡಿಕೊಳ್ತಾನೆ ಅವನಿಗೆ ಮಹಾಪುಣ್ಯವಿದೆ. ಯಾರು ಕ್ರೋಧವನ್ನು ನಿಗ್ರಹವನ್ನು ಮಾಡಿಕೊಳ್ಳೋದಿಲ್ಲ ಅವನ ವಿನಾಶ ಅತ್ಯಂತ ಹತ್ತಿರದಲ್ಲಿ ಬಂದಿದೆ ಎಂದರ್ಥ. ಆದ್ದರಿಂದಾಗಿ ಸಿಟ್ಟು ಮಾಡಿಕೊಳ್ಳುವುದರಲ್ಲಿ ಬಹಳ ಯೋಗ್ಯವಾದದ್ದಲ್ಲ, ಸೂಕ್ತವಾದದ್ದಲ್ಲ, ಪ್ರಶಸ್ತವಾದದ್ದಲ್ಲ. ಯಃ ಪುನಃ ಪುರುಷಃ ಕ್ರೋಧಂ ನಿತ್ಯಂ ವಿಸೃಜತೆ ಶುಭೆ ತಸ್ಯ ಭಾವಾಯ ಭವತಿ ಕ್ರೋಧ ಪರಮದಾರುಣಃ. ಯಾರು ನಿತ್ಯದೊಳಗೂ ಸಿಟ್ಟು ಮಾಡಿಕೊಳ್ತಾನೆ ಇದು ಅವನ ನಾಶಕ್ಕೆ ಕಾರಣವಾಗತ್ತೆ. ಯಾಕೆ ಅಂತಂದರೆ ಸಿಟ್ಟು ಅತ್ಯಂತ ದಾರುಣವಾಗಿರುವಂತಹದ್ದು. ನಾವು ನೋಡ್ತೇವೆ ಇವತ್ತು, ಸಿಡುಕು ಮಾಡಿಕೊಳ್ಳುವ ಮನುಷ್ಯ ತಾನು ಸುಖವಾಗಿ ಇರುವುದಿಲ್ಲ, ತನ್ನ ಪರಿಸರವನ್ನು ಸುಖವಾಗಿ ಇರುವುದಕ್ಕೆ ಬಿಡುವುದಿಲ್ಲ. ಇದು ಅತ್ಯಂತ ನಿಶ್ಚಿತ, ನಮ್ಮ ನಿಮ್ಮ ಎಲ್ಲರ ಅನುಭವಕ್ಕೆ ಸಿದ್ಧವಾದ ವಿಷಯ. ಕ್ರುದ್ಧ ಪಾಪಂ ನರಃ ಕುರ್ಯಾತ್ ಕ್ರುದ್ಧೋ ಹನ್ಯಾತ್ ಗುರೂನಪಿ ಕ್ರುದ್ಧ ಪರುಷಯಾ ವಾಚ ಶ್ರೇಯಸೋಪ್ಯವಮನ್ಯತೆ. ಸಿಟ್ಟು ಮಾಡಿಕೊಳ್ಳುವವ ಮಹಾ ಮಹಾ ಪಾಪಗಳನ್ನು ಮಾಡಿಕೊಳ್ಳುವುದಕ್ಕೆ ಹೇಸುವುದಿಲ್ಲ. ತಂದೆಗೆ ಹೊಡಿತಾನೆ, ತಾಯಿಗೆ ನಿಂದೆಯನ್ನು ಮಾಡ್ತಾನೆ, ಗುರುಗಳಿಗೆ ಬೈತಾನೆ, ಶಾಸ್ತ್ರಕ್ಕೆ ನಿಂದೆಯನ್ನು ಮಾಡ್ತಾನೆ. ಹೀಗೆ ನಾನಾ ತರಹದ ಪಾಪಗಳನ್ನು ಮಾಡುವುದಕ್ಕೆ ಕಾರಣ ಯಾವುದು? ಸಿಟ್ಟು. ಕ್ರುದ್ಧ ಹನ್ಯಾತ್ ಗುರುನಪಿ, ಯಾರು ಸಿಟ್ಟು ಮಾಡಿಕೊಂಡಾನೆ ಅವನು ಗುರುಗಳು ಹಿರಿಯರು ಯಾರನ್ನು ಗಮನಿಸುವುದಿಲ್ಲ, ಅವರನ್ನು ಚೆನ್ನಾಗಿ ಹನನ ಮಾಡ್ತಾನೆ, ಪೀಡಿಸ್ತಾನೆ, ದುಃಖ ಕೊಡ್ತಾನೆ. ಕ್ರುದ್ಧ ಪರುಷಯ ವಾಚ ಶ್ರೇಯಸೋಪ್ಯವಮನ್ಯತೆ. ಯಾರು ಶ್ರೇಯಸ್ಕರರಿದ್ದಾರೆ, ಪುಣ್ಯವಂತರಿದ್ದಾರೆ, ಜ್ಞಾನಿಗಳಿದ್ದಾರೆ, ವಿದ್ವಾಂಸರಿದ್ದಾರೆ, ಬ್ರಾಹ್ಮಣನಿದ್ದಾನೆ, ಅವನನ್ನು ಸಿಟ್ಟು ಮಾಡಿಕೊಂಡ ಮನುಷ್ಯ ಕ್ರೂರವಾದ ಮಾತುಗಳಿಂದ ನಿಂದೆ ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ, ಊಹಾತೀತವಾದ ನಿಂದೆಯನ್ನು ಮಾಡ್ತಾನೆ. ಈ ವೈಷ್ಣವೋತ್ತಮ ಇನ್ನೊಬ್ಬ ವೈಷ್ಣವೋತ್ತಮನಿಗೆ ನಿಂದೆ ಮಾಡ್ತಾನೆ, ಈ ವೈಷ್ಣವೋತ್ತಮ ಇನ್ನೊಬ್ಬ ವೈಷ್ಣವೋತ್ತಮನಿಗೆ ನಿಂದೆ ಮಾಡ್ತಾನೆ. ಇವರಿಬ್ಬರ ನಿಂದೆಗೂ ಮೂಲಭೂತವಾಗಿರ್ತಕ್ಕಂಥ ಕಾರಣ ಕ್ರೋಧ.
ವಾಚ್ಯಾವಾಚ್ಯೇ ಹಿ ಕುಪಿತೋ ನ ಪ್ರಜಾನಾತಿ ಕರ್ಹಿಚಿತ ನ ಕಾರ್ಯಮಸ್ತಿ ಕ್ರುದ್ಧಸ್ಯ ನ ವಾಚ್ಯಂ ವಿದ್ಯತೆ ತದಾ. ಸಿಟ್ಟು ಮಾಡಿಕೊಂಡ ಮನುಷ್ಯನಿಗೆ ಏನ್ ಮಾತಾಡಬೇಕು, ಏನ್ ಬಿಡಬೇಕು, ಎಲ್ಲಿ ಮೌನವಿರಬೇಕು, ಎಲ್ಲಿ ಮೌನವಿರಬಾರದು, ಯಾವುದೂ ಇರುವುದಿಲ್ಲ ಅವನಿಗೆ. ತನ್ನ ಮನಸ್ಸಿನೊಳಗೆ, ತನ್ನ ಭಾವನೆಯೊಳಗೆ ಏನೆಲ್ಲ ಮಾತುಗಳು ಬರುತ್ತೆ ಆ ಎಲ್ಲ ಮಾತುಗಳನ್ನು ಹೇಳ್ತಾ ಹೋಗಿಬಿಡ್ತಾನೆ. ಎಂಥ ಹೊಲಸು ಬೈಗಳನ್ನು ಬೈಯುವುದಕ್ಕೂ ಹೇಸುವುದಿಲ್ಲ ಮನುಷ್ಯ. ಯಾಕೆ? ಸಿಟ್ಟು ಮಾಡುವಂತಹ ಕೆಲಸ. ಹಿಂಸ್ಯಾ ಕ್ರೋಧ ಅವಧ್ಯಾಂಸ್ತು ವಧ್ಯಾನ್ ಸಂಪೂಜಯತೀತಿ ಚ ಆತ್ಮಾನಮಪಿ ಚ ಸಕ್ರುದ್ಧಃ ಪ್ರೇಷಯೇದ್ ಯಮಸಾಧನಂ. ಯಾರು ಅವಧ್ಯರಾಗಿದ್ದಾರೆ, ಯಾರು ಮಾನ್ಯರಾಗಿದ್ದಾರೆ ಅವರನ್ನು ಚೆನ್ನಾಗಿ ಪೀಡಿಸುತ್ತದೆ ಸಿಟ್ಟು. ಯಾರು ವಧ್ಯರಾಗಿದ್ದಾರೆ, ಯಾರು ಶಿಕ್ಷಾರ್ಹರಾಗಿದ್ದಾರೆ ಅವರನ್ನು ಪೂಜೆ ಮಾಡುವುದಕ್ಕೂ ಹೇಸುವುದಿಲ್ಲ ಈ ಸಿಟ್ಟು. ಅಂದರೆ ಒಂದು ಕ್ಷಣಕಾಲದ ಸಿಟ್ಟು ಅಪಕ್ಷದೊಳಗೆ ಹೋಗಿ ವಿಪಕ್ಷಕ್ಕೆ ಬೆಂಬಲವನ್ನು ಕೊಡ್ತಾನೆ, ತನ್ನ ಸ್ವಪಕ್ಷವನ್ನು ಚೆನ್ನಾಗಿ ನಿಂದೆಯನ್ನು ಮಾಡ್ತಾನೆ. ಈ ಎರಡಕ್ಕೂ ಮೂಲಭೂತವಾದ ಕಾರಣ ಅಂತಂದರೆ ಅದಕ್ಕೆ ಸಿಟ್ಟು. ಎಷ್ಟು ಮಾತುಗಳನ್ನು ಹೇಳ್ತಾನೆ ಧರ್ಮರಾಜ, ಸಿಟ್ಟಿನಲ್ಲಿರುವ ದೋಷಗಳನ್ನು ಹೇಳ್ತಾನೆ. ಆತ್ಮಾನಮಪಿ ಚ ಕ್ರುದ್ಧ ಪ್ರೇಷಯದ್ ಯಮಸಾಧನಂ. ಸಿಟ್ಟು ಮಾಡಿಕೊಂಡ ವ್ಯಕ್ತಿ ತನ್ನನ್ನು ತಾನೂ ಕೂಡ ಯಮಲೋಕಕ್ಕೆ ಕರೆದುಕೊಂಡು ಹೋಗಿಬಿಡ್ತಾನೆ. ಏನೋ ಸಿಟ್ಟು ಬಂತು, ನರ ಹರಿದುಕೊಳ್ತಾನೆ, ಉರುಳು ಹಾಕೋತಾನೆ, ಬಾವಿಯಲ್ಲಿ ಬೀಳ್ತಾನೆ, ಆಕ್ಸಿಡೆಂಟ್ ಮಾಡಿಕೊಳ್ತಾನೆ, ಏನ್ ಬೇಕಾದ್ದು ಮಾಡಿಕೊಳ್ಳಲಿಕ್ಕೆ ಸಿದ್ಧನಾಗ್ತಾನೆ. ಇದೆಲ್ಲದಕ್ಕೂ ಮೂಲಭೂತವಾದ ಕಾರಣ ಸಿಟ್ಟು. ತಂ ಕ್ರೋಧಂ ವರ್ಜಿತಂ ಧೀರೈ ಕಥಮಸ್ಮದ್ ವಿಧಿಶ್ಚರೇತ್ ಏತದ್ ದ್ರೌಪದಿ ಸಂಸ್ಮೃತ್ಯೆ ನಮೇ ಮನ್ಯು ಪ್ರವರ್ಧತೆ. ಆದ್ದರಿಂದಾಗಿ ಮಹಾಮಹಾಜ್ಞಾನಿಗಳು ಕೂಡ ಸಿಟ್ಟನ್ನು ಅವರು ಬಿಟ್ಟಿದ್ದಾರೆ. ಇಚ್ಛದ್ಭಿ ಪರಮಶ್ರೇಯ ಇಹ ಚಾಮುತ್ರ ಚೋತ್ತಮಂ. ಸಿಟ್ಟು ಬಿಟ್ಟ ವ್ಯಕ್ತಿ ಇಹದಲ್ಲಿ ಆಗಲಿ ಪರದಲ್ಲಿ ಆಗಲಿ ಉತ್ತಮ ಗತಿಯನ್ನು ಅಂತಾನೆ. ಆದ್ದರಿಂದಾಗಿ ದ್ರೌಪದಿ, ನನ್ನಂಥವನಿಗೆ ನೀನು ಸಿಟ್ಟು ಮಾಡಿಕೋ ಅಂತ ಹೇಳ್ತಾ ಇದ್ದೀಯಲ್ಲೇ ಅಂತ ದ್ರೌಪದಿಯನ್ನು ಕನ್ವಿನ್ಸ್ ಮಾಡುವುದಕ್ಕಾಗಿ ಹೊರಟಿದ್ದಾನೆ. ದ್ರೌಪದಿ ಕ್ಷಮೆ ಮಾಡಬಾರದು ಅಂತ ದ್ರೌಪದಿ ದುಷ್ಟರ ಮೇಲೆ ಕ್ಷಮೆ ಮಾಡಬಾರದು ಎಂದು ದ್ರೌಪದಿ ಹೇಳಿದರೆ, ಧರ್ಮರಾಜ ಏನ ಒಟ್ಟಾರೆ ಸಿಟ್ಟು ಮಾಡಿಕೊಳ್ಳುವುದರಲ್ಲಿ ಏನೆಲ್ಲ ದೋಷಗಳಿವೆ ಎತ್ತೆತ್ತಿ ತೋರಿಸ್ತಾ ಇದ್ದಾನೆ. ಕೃಧ್ಯಂತಂ ಅಪ್ರತಿಕೃಧ್ಯಂತಂ ದ್ವಯೋರೇಷ ಚಿಕಿತ್ಸಕಃ ಮೂಢೋ ಯದಿ ಕ್ಲಿಶ್ಯಮಾನಃ ಕೃಧ್ಯತೆ ಅಶಕ್ತಿಮಾನ್ ನರಃ. ಆತ್ಮಾನಂಚ ಪರಾಶ್ಚೈವ ತ್ರಾಯತೆ ಮಹತೋ ಭಯಾತ್. ತನ್ನನ್ನು ತಾನಾಗಲಿ ಅಥವಾ ಇನ್ನೊಬ್ಬರನ್ನಾಗಲಿ ರಕ್ಷಣೆಯನ್ನು ಮಾಡಿಕೊಳ್ಳುವುದು ಏನಿದೆ, ಇದು ಸಿಟ್ಟು ಇಲ್ಲದ ವ್ಯಕ್ತಿ, ಸಿಟ್ಟನ್ನು ನಿಗ್ರಹವನ್ನು ಮಾಡಿದ ವ್ಯಕ್ತಿ ತನ್ನನ್ನು ತಾನು ರಕ್ಷಿಸಿಕೊಳ್ತಾನೆ, ತಾನು ಪರರನ್ನೂ ರಕ್ಷಣೆಯನ್ನು ಮಾಡಲಿಕ್ಕೆ ಸಿದ್ಧನಾಗ್ತಾನೆ.
ಅಂತ ಸಾಕಷ್ಟು. ತಸ್ಮಾತ್ ಸ ನಾಶಯಿತ್ವಾ ದ್ವೇಷ್ಟಾರಂ ಪರಲೋಕೆ ನನಂದತಿ ತಸ್ಮಾತ್ ಬಲವತಾ ಚೈವ ದುರ್ಬಲೇನ ಚ ನಿತ್ಯದ ಕ್ಷಂತವ್ಯಂ ಪುರುಷೇಣಾಹು ಆಪತ್ಸ್ವಪಿ ವಿಜಾನತ. ಅತ್ಯಂತ ಆಪತ್ತು ಎದುರಾದಾಗಲೂ ಕೂಡ ತತ್ವಜ್ಞಾನಿ ವಿಷ್ಣು ಭಕ್ತ ಅವನು ಯಾವ ಕಾರಣಕ್ಕೂ ಕೂಡ ಸಿಟ್ಟು ಮಾಡಿಕೊಳ್ಳಲಾರ, ಸಿಟ್ಟು ಮಾಡಿಕೊಳ್ಳುವುದಿಲ್ಲ. ಮನ್ಯೋರ್ಹಿ ವಿಜಯಂ ಕೃಷ್ಣೆ ಪ್ರಶಂಸಂತೀಹ ಸಾಧವಃ ಕ್ಷಮಾವತೋ ಜಯೋ ನಿತ್ಯಂ ಸಾಧೋರಿಹ ಸತಾಂ ಮತಂ. ಅಲ್ಲೇ ಏನು ಸಾಧುಗಳೆಲ್ಲರೂ ಕೂಡ ಸಿಟ್ಟನ್ನು ಗೆಲ್ಲುವುದು ಏನಿದೆ ಅದನ್ನೇ ಪ್ರಶಂಸೆಯನ್ನು ಮಾಡ್ತಾರೆ, ಹೊಗಳ್ತಾರೆ, ಮೆಚ್ಚುತ್ತಾರೆ. ಅವನನ್ನು ಗುಣವಂತ ಎಂಬುದಾಗಿ ಜಗತ್ತು ಗುರುತಿಸುತ್ತೆ. ಕ್ಷಮಾವತೋ ಜಯೋ ನಿತ್ಯಂ ಸಾಧೋರಿಹ ಸತಾಂ ಮತಂ. ಕ್ಷಮಾವಂತನಾದ ಸಾಧು ಹೇಗೆ ಎಲ್ಲದರೊಳಗೂ ಗೆದ್ದು ಬರ್ತಾನೆ, ಹಾಗೆ ಕ್ಷಮಾವಂತನಾಗಿರ್ತಕ್ಕಂಥ ಎಲ್ಲ ಜೀವರಾಶಿಗಳಿಗೂ ಕೂಡ ಜಯ ಕಟ್ಟಿಟ್ಟ ಬುತ್ತಿಯಾಗಿದೆ. ಆದ್ದರಿಂದಾಗಿ ಸಿಟ್ಟು ಮಾಡಿಕೊ ಅಂತ ಹೇಗೆ ಹೇಳ್ತೀಯೇ? ಸತ್ಯಂ ಚಾನೃತಂ ಶ್ರೇಯಃ ನೃಶಂಸಾಚ್ಚ ಅನೃಶಂಸತ ತಮೇವಂ ಬಹುದೋಷಂ ತು ಕ್ರೋಧಂ ಸದ್ಭಿರ್ವಿವರ್ಜಿತಂ. ಅನೃತತಃ ಸುಳ್ಳಾಡುವುದಕ್ಕಿಂತಲೂ ಸತ್ಯ ಶ್ರೇಯಸ್ಕರವಾಗಿದೆ. ಇನ್ನೊಬ್ಬರನ್ನು ಪೀಡೆ ಕೊಡುವುದಕ್ಕಿಂತಲೂ ಆನೃಶಂಸತ ಪೀಡೆ ಕೊಡದಿರುವುದು ಉತ್ತಮವಾಗಿದೆ. ಆದ್ದರಿಂದಾಗಿ ಸಿಟ್ಟಿನಲ್ಲಿ ತುಂಬ ದೋಷವಿದೆ. ಆದ್ದರಿಂದಾಗಿ ಯಾವ ಕಾರಣಕ್ಕೂ ಕೂಡ ಸಿಟ್ಟು ಮಾಡಿಕೊಳ್ಳಬಾರದು ಎಂಬುದಾಗಿ ಸಜ್ಜನರು ಹಾಕಿಕೊಟ್ಟ ದಾರಿಯಾಗಿದೆಯಲ್ಲ. ಎಷ್ಟು ಮಾತುಗಳನ್ನು ಹೇಳ್ತಾನೆ, ಎಷ್ಟು ಮಾತುಗಳನ್ನು ಹೇಳ್ತಾನೆ ಧರ್ಮರಾಜ. ಯಾವ ಮಾತನ್ನು ಬಿಡ್ಲಿಕ್ಕಾಗುವುದಿಲ್ಲ ಮಹಾಭಾರತದಲ್ಲಿ. ಯಾಕೆಂತಂದ್ರೆ ಇದು ನಮ್ಮ ಜೀವನಕ್ಕೆ ಉಪಾಯವಾಗಿರ್ತಕ್ಕಂತಹ ಮಾರ್ಗದರ್ಶನವಾಗಿದೆ. ಎಷ್ಟು ಕ್ರೋಧಂ ಸಮುತ್ಪನ್ನಂ ಪ್ರಜ್ಞೆಯ ಪರಿಬಾಧತೆ ತೇಜಸ್ವಿನಂ ತಂ ವಿದುಷೋ ಮನ್ಯಂತೆ ತತ್ವದರ್ಶಿನಃ. ಹುಟ್ಟಿದ ಸಿಟ್ಟನ್ನು ಯಾರು ಬುದ್ಧಿವಂತಿಕೆಯಿಂದ ತಿಳುವಳಿಕೆಯಿಂದ ಅದನ್ನು ಸೋಲಿಸಿ ಹಾಕ್ತಾನೋ ಅಂತಹ ವ್ಯಕ್ತಿಯನ್ನು ತೇಜಸ್ವಿ, ವಿದ್ವಾನ್, ತತ್ವಜ್ಞಾನಿ ಎಂಬುದಾಗಿ ಜಗತ್ತು ಅವನನ್ನು ಪರಿಗಣಿಸುತ್ತದೆ ಅಲ್ಲ. ಕ್ರುದ್ಧೋ ಹಿ ಕಾರ್ಯಂ ಶುಶ್ರೋಣಿ ನಯಾರ್ಥಾವತ್ ಪ್ರತಿಪಶ್ಯತಿ. ಸಿಟ್ಟು ಮಾಡಿಕೊಂಡ ವ್ಯಕ್ತಿ ಯಥಾರ್ಥ ಜ್ಞಾನವನ್ನೇ ಮಾಡಿಕೊಳ್ಳಲಾರ, ಯಥಾರ್ಥ ಜ್ಞಾನವನ್ನು ಮಾಡಿಕೊಳ್ಳುವುದಕ್ಕೆ ಅವನು ಸಮರ್ಥನೇ ಆಗಲಾರ. ಅಷ್ಟು ಘೋರವಾಗಿರ್ತಕ್ಕಂಥದ್ದು ಸಿಟ್ಟಾಗಿದೆ. ಇನ್ನೊಂದು ಮಾತು ಹೇಳ ನನಗೆ, ಗುಣ ಕ್ರೋಧಾಭಿಭೂತೇನ ನ ಶಕ್ಯ ಪ್ರಾಪ್ತು ಮಂಜಸ ದಾರ್ಢ್ಯಂ ಯಮರ್ಷ ಶೌರ್ಯಂಚ ಶೀಘ್ರತ್ವಮಿತಿ ತೇಜಸಃ. ಗುಣ ಕ್ರೋಧಾಭಿಭೂತೇನ, ಎಲ್ಲ ಗುಣಗಳು ಸಹನ, ದಯ, ಕ್ಷಮ, ಮುಂತಾದ ಮುಂತಾದ ನೂರಾರು ಗುಣಗಳು ಕ್ರೋಧಾಭಿಭೂತೇನ ಸಿಟ್ಟು ಎಂಬ ಆವರ್ಗದಿಂದ ಆವರಿತವಾದದ್ದರಿಂದಾಗಿ ಅವನು ಗುಣವಂತನೇ ಆಗಲಾರ, ಗುಣವಂತಿಕೆಯನ್ನು ಹೊರಗೆ ಪ್ರಜ್ವಲಿಸಿಕೊಳ್ಳಲಾರ. ಆದ್ದರಿಂದಾಗಿ ಅವನ ಅವಸ್ಥೆ ಏನಿದೆ ಅಂತಾರೆ, ಏನು ಹೇಳಿ ನಾನು ನಿನಗೆ?
ಕ್ರೋಧಂ ತ್ಯಕ್ತ್ವಾ ತು ಪುರುಷಃ ಸಮ್ಯಕ್ ತೇಜೋಭಿವರ್ಧತೆ. ಯಾರು ಕ್ರೋಧವನ್ನು ಬಿಟ್ಟು ಹಾಕಿದ್ದಾರೆ ಅವನ ತೇಜಸ್ವಿ ಪುರುಷ ಅವನು. ಅವನ ತೇಜಸ್ಸು ಸೂರ್ಯನ ಕಿರಣಗಳಂತೆ ಹೊರಗೆ ಬರುತ್ತೆ, ಗೊತ್ತಾ? ರಜಸ್ತು ಲೋಕನಾಶಾಯ ವಿಹಿತಂ ಮಾನುಷಾನ್ ಪ್ರತಿ. ಲೋಕದ ನಾಶಕ್ಕಾಗಿಯೇನೇ ಸಿಟ್ಟು ಹುಟ್ಟಿಕೊಂಡಿದೆ. ಆದ್ದರಿಂದಾಗಿ ತಸ್ಮಾತ್ ಶಶ್ವತ್ ತ್ಯಜೇತ್ ಕ್ರೋಧಂ ಪುರುಷ ಸಮ್ಯಗಾಚರನ್. ಸರಿಯಾದ ಮಾರ್ಗದಲ್ಲಿ ಇರಬೇಕು ಎನ್ನುವ ಅಪೇಕ್ಷೆ ಯಾರಿಗೆ ಇದೆ, ಲೋಕಕಂಟಕವಾದ ಸಿಟ್ಟು ಮಾಡಿಕೊಳ್ಳಬಾರದು ಎಂಬುದಾಗಿ ಯಾರು ನಂಬಿದ್ದಾನೆ ಅವನು ಸಿಟ್ಟನ್ನು ಬಿಡುವುದು, ಸಿಟ್ಟನ್ನು ತ್ಯಾಗ ಮಾಡುವುದು ಇದು ಬಹಳ ಯೋಗ್ಯವಾದದ್ದು, ಅತ್ಯಂತ ಸೂಕ್ತವಾದದ್ದು. ಇಷ್ಟೇ ಅಲ್ಲ, ಮತ್ತಿನ್ನೆಷ್ಟು ಹೇಳಿ ನಾನು ನಿನಗೆ, ಎಷ್ಟು ಹೇಳಿ? ಶ್ರೇಯಾನ್ ಸ್ವಧರ್ಮಾನ್ ಅಪಗೋ ನಕ್ರುದ್ಧ ಇತಿ ನಿಶ್ಚಿತಂ. ಶ್ರೇಯಾನ್ ಸ್ವಧರ್ಮಾನ್ ಅಪಗಃ, ಯಾರು ತನ್ನ ಧರ್ಮವನ್ನು ತಾನು ಮಾಡಬೇಕು, ತನ್ನ ಧರ್ಮದಲ್ಲಿ ಶ್ರೇಯಸ್ಸನ್ನು ಪಡೆಯಬೇಕು ಎಂಬುದಾಗಿ ಯಾರು ಬಯಸಿದ್ದಾನೆ, ನ ಕ್ರುದ್ಧ, ಅವನು ಎಂದಿಗೂ ಸಿಟ್ಟು ಮಾಡಿಕೊಳ್ಳುವವನಲ್ಲ, ಸಿಟ್ಟು ಮಾಡಿಕೊಳ್ಳುವವನಲ್ಲ. ಅಕೃಷ್ಟ ಪುರುಷಂ ಸರ್ವಂ ಪ್ರತ್ಯಾಕ್ರೋಶೇದನಂತರಂ ಪ್ರತಿಹನ್ನಾದತಶ್ಚೈವ ಯಥಾ ಸಿಂಹಸ್ಯ ಹಿಂಸ್ಯಾಚ್ಚ ಹಿಂಸಿತಃ. ಹನ್ಯರ್ಹಿ ಪಿತರಂ ಪುತ್ರಾನ್ ಪುತ್ರಾಶ್ಚಾಪಿ ತಥಾ ಪಿತೃನ್ ಹನ್ಯುಶ್ಚ ಪತಯೋ ಭಾರ್ಯಾಃ ಪತೀನ್ ಭಾರ್ಯಾಸ್ತಥೈವ ಚ ಏವಂ ಸಂಕುಪಿತೇ ಲೋಕೆ ಜನ್ಮ ಕೃಷ್ಣೇ ನ ವಿದ್ಯತೆ. ದ್ರೌಪದಿ ಇನ್ನೊಂದು ಮಾತು ಹೇಳ, ಸಿಟ್ಟಿಗೆ ಬಂದ ವ್ಯಕ್ತಿ ತಂದೆ ತಾಯಿಯರನ್ನು ಚೆನ್ನಾಗಿ ಹನನವನ್ನು ಮಾಡ್ತಾನೆ. ಸಿಟ್ಟಿಗೆ ಬಂದ ತಂದೆ ತಾಯಿಗಳು ಮಕ್ಕಳನ್ನು ಚೆನ್ನಾಗಿ ಬಾರಿಸ್ತಾರೆ. ಸಿಟ್ಟಿಗೆ ಬಂದ ಗಂಡಂದಿರು ಹೆಂಡತಿಯರಿಗೆ ಭಾರೀ ಶಿಕ್ಷೆಯನ್ನು ಕೊಡ್ತಾರೆ. ಸಿಟ್ಟಾದ ಹೆಣ್ಣು ತನ್ನ ಗಂಡ ಎನ್ನುವುದನ್ನು ತಾನು ಗಮನಿಸುವುದಿಲ್ಲ. ಇಂತಹ ಸಿಟ್ಟು ಬೇಕಾ ನಮಗೆ? ಅಂದರೆ ಒಂದರ್ಥದೊಳಗೆ ಇಡೀ ಸಂಸಾರವನ್ನೆಲ್ಲ ಕದಡಿ ಹಾಕಿಬಿಡುವಂತಹದ್ದು ಸಿಟ್ಟು. ಈ ಎರಡು ಶ್ಲೋಕಗಳನ್ನು ನೋಡಿದಾಗ ಮಗನಿಗೆ ತಂದೆಯ ಮೇಲೆ ಗೌರವವಿಲ್ಲ, ತಂದೆ ಮಗನನ್ನು ನೋಡೋದಿಲ್ಲ, ಅಕ್ಕರೆಯನ್ನು ಮಾಡೋದಿಲ್ಲ, ಗಂಡ ಹೆಂಡತಿಯನ್ನು ಪ್ರೀತಿಸುವುದಿಲ್ಲ, ಹೆಂಡತಿ ಗಂಡನನ್ನು ಪ್ರೀತಿಸುವುದಿಲ್ಲ. ಇದು ಎಲ್ಲದಕ್ಕೂ ಮೂಲಭೂತವಾಗಿರುವಂಥದ್ದು ಯಾವುದು ಅಂತಂದರೆ ಅದು ಸಿಟ್ಟು. ಆ ಸಿಟ್ಟು ದ್ರೌಪದಿ ನಿನಗೆ ಬೇಕಾ? ನಮಗೆ ಬೇಕಾ? ನಮಗೆ ವಿಹಿತವಾಗಿದೆಯಾ ಸಿಟ್ಟು? ಎಷ್ಟು ಮಾತುಗಳನ್ನು ಹೇಳ್ತಾನೆ, ಎಷ್ಟು ಮಾತುಗಳನ್ನು ಹೇಳ್ತಾನೆ. ಇವತ್ತೆಲ್ಲ ಇದನ್ನು ನಾವು ಲೈವ್ ಆಗಿ ಅನುಭವಿಸ್ತೇವೆ. ಕ್ಷಣಕಾಲದ ಸಿಟ್ಟು ಎಂಥ ಎಂಥ ಅನರ್ಥಗಳಿಗೆ ದಾರಿಯಾಗಿದೆ.
ಮಹಾಜ್ಞಾನಿಗಳು ಪೀಠದೊಳಗೆ ವಿರಾಜಮಾನರಾಗಿದ್ದಾರೆ. ಸಿಟ್ಟು ಬಂತು, ಚೆನ್ನಾಗಿ ನಿಂದೆ ಮಾಡ್ತಾನೆ, ಹಾಳಾಗಿ ಹೋಗ್ತಾನೆ. ದೊಡ್ಡ ತತ್ವಜ್ಞಾನಿ, ವಿಷ್ಣು ಭಕ್ತ, ಪಾಠ ಪ್ರವಚನವನ್ನೇ ಮಾಡಿಕೊಂಡಿದ್ದಾನೆ. ಅವನ ಮೇಲೆ ಏನೋ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಸಿಟ್ಟು ಬಂತು, ಅವರ ಸಂಬಂಧ ಕಡಿದುಕೊಂಡ, ಲೈಫ್ ಟೈಮ್ ಅವರ ಹತ್ರ ಪಾಠಕ್ಕೇ ಹೋಗುವುದಿಲ್ಲ. ಶ್ರೀಮಂತ ಗೃಹಸ್ಥ ಅವನ ಮೇಲೆ ಸಿಟ್ಟು ಮಾಡಿಕೊಂಡ, ಅವನ ಸಂಬಂಧವನ್ನು ಇಡೀ ಜೀವನ ಕಡಿದುಕೊಂಡು ಬಿಡ್ತಾನೆ. ದೊಡ್ಡ ಬಾಂಧವ್ಯ, ತಲೆ ತಲೆ ತಲೆಮಾರುಗಳಿಂದ ಬಂದ ದೃಢತರವಾದ ಬಾಂಧವ್ಯ ಸಣ್ಣ ಸಿಟ್ಟಿನಿಂದ ಬಾಂಧವ್ಯ ಛಿದ್ರ ವಿಛಿದ್ರವಾಗಿ ಹೋಗಿಬಿಡುತ್ತೆ. ಅಣ್ಣ ತಮ್ಮಂದಿರು ದೂರವಾಗ್ತಾರೆ, ಅಕ್ಕ ತಂಗಿಯರು ದೂರವಾಗ್ತಾರೆ, ತಂದೆ ತಾಯಿ ಮಕ್ಕಳು ದೂರರಾಗ್ತಾರೆ. ಏನೆಲ್ಲ ಅನರ್ಥಗಳು ನಾವು ಇವತ್ತು ಜಗತ್ತಿನಲ್ಲಿ ಕಾಣ್ತಾ ಇದ್ದೇವೆ, ಆ ಎಲ್ಲ ಅನರ್ಥಗಳಿಗೂ ಮೂಲಭೂತವಾಗಿರುವಂತಹದ್ದು ಯಾವುದು ಅಂತಂದರೆ ಅದಕ್ಕೆ ಸಿಟ್ಟು. ದ್ರೌಪದಿ, ಆ ಸಿಟ್ಟು ಬೇಕೇನೆ ನಮಗೆ? ಬೇಡಲ್ಲ. ಕ್ಷಮಾ ಧರ್ಮ, ಕ್ಷಮಾ ಯಜ್ಞ, ಕ್ಷಮಾ ವೇದಾ, ಕ್ಷಮಾ ಶ್ರುತಂ ಯಸ್ತಮೇವಂ ವಿಜಾನಾತಿ ಸಸರ್ವಂ ಕ್ಷಂತುಮರ್ಹಸಿ. ಕ್ಷಮೆಯೇ ಸರ್ವೋತ್ತಮ ಧರ್ಮವಾಗಿದೆ, ಕ್ಷಮಾ ಉತ್ಕೃಷ್ಟವಾದ ಯಜ್ಞವಾಗಿದೆ, ಕ್ಷಮೆಯೇ ಅನಂತವಾದ ವೇದಗಳಾಗಿದೆ, ಕ್ಷಮಾನೇ ಶ್ರವಣವಾಗಿದೆ ಎಂಬುದಾಗಿ ಯಾರು ತಿಳಿದಿದ್ದಾನೆ ಅವನು ಎಲ್ಲವನ್ನೂ ಕ್ಷಮಿಸ್ತಾನೆ. ಯಾಕೆಂದರೆ ಕ್ಷಮೆ ಮಾಡುವುದರಿಂದ ಧರ್ಮಾಚರಣೆಯ ಫಲವಿದೆ, ಯಜ್ಞಯಾಗಗಳ ಫಲವಿದೆ, ವೇದಾಧ್ಯಯನದ ಫಲವಿದೆ, ಶ್ರವಣ ಮಾಡಿದ ಫಲವಿದೆ, ಎಲ್ಲದರ ಫಲವಿದೆ. ಅಂದಮೇಲೆ ನಾನು ಯಾಕೆ ಕ್ಷಮೆ ಮಾಡಬಾರದು ಎಂಬುದಾಗಿ ಹೇಳಿ ಕ್ಷಮೆಯೊಳಗೆ ಆಸಕ್ತನಾಗ್ತಾನೆ. ಕ್ಷಮೆಯನ್ನು ತನ್ನ ನರ ನಾಡಿಗಳಲ್ಲಿ ಹಾಸಿ ಹೊಕ್ಕಿಸಿಕೊಳ್ಳುವವನಾಗ್ತಾನೆ. ಕ್ಷಮಾ ಬ್ರಹ್ಮ, ಕ್ಷಮಾ ಸತ್ಯಂ, ಕ್ಷಮಾ ಭೂತಂಚ ಭಾವಿಚ, ಕ್ಷಮಾ ತಪಃ, ಕ್ಷಮಾ ಶೌಚಂ, ಕ್ಷಮೆಯೇದೇದಂ ಧೃತಂ ಜಗತ್. ಕ್ಷಮಾ ಬ್ರಹ್ಮ, ಸ್ವಯಂ ದೇವರು ಕ್ಷಮಾ ಸ್ವರೂಪಿ. ಕ್ಷಮೆಯೇ ಸತ್ಯವಾಗಿದೆ, ಕ್ಷಮ ಹಿಂದಿದೆ, ಕ್ಷಮ ಭಾವಿ ಮುಂದೆ ಇದೆ, ಕ್ಷಮ ತಪಸ್ಸಾಗಿದೆ, ಕ್ಷಮ ಶೌಚ ಆಚಾರ ವಿಚಾರವಾಗಿದೆ. ಆದ್ದರಿಂದಾಗಿ ಕ್ಷಮೆಯಿಂದಲೇ ಈ ಸಮಗ್ರವಾದ ಜಗತ್ತು ಧರಿಸಲ್ಪಟ್ಟಿದೆ. ಅಂತಹ ಕ್ಷಮೆಯನ್ನು ಬಿಟ್ಟು ಸಿಟ್ಟು ಮಾಡಿಕೊ ಅಂತ ಹೇಳ್ತೀಯಲ್ಲೇ ದ್ರೌಪದಿ. ಅತಿಯಜ್ಞ ವಿಧಾನ್ ಲೋಕಾನ್ ಕ್ಷಮಿಣ ಪ್ರಾಪ್ನುವಂತಿ ಚ ಅತಿ ಬ್ರಹ್ಮ ವಿಧಾನ್ ಲೋಕಾನ್ ಅತಿ ಚಾಪಿ ತಪಸ್ವಿನಾಂ ಅನ್ಯೇ ವೈ ಯಜುಷಾಂ ಲೋಕಾಃ ಕರ್ಮಿಣಾಂ ಅಪರೇ ತಥಾ ಕ್ಷಮಾವತಾಂ ಬ್ರಹ್ಮಲೋಕಃ ಲೋಕಾಃ ಪರಮ ಪೂಜಿತಃ. ಬಹಳ ಯಜ್ಞವನ್ನು ಮಾಡಿದವನು ಉತ್ತಮವಾದ ಗತಿಯನ್ನು ಹೊಂತಾನೆ, ಕರ್ಮಗಳನ್ನು ಮಾಡಿದವನು ಸ್ವರ್ಗಾದಿಗಳನ್ನು ಪಡಿತಾನೆ. ಆದರೆ ಕ್ಷಮೆ ಮಾಡಿದವ ಬ್ರಹ್ಮಲೋಕದೊಳಗೇನೆ ಪರಮಪೂಜಿತ, ದೊಡ್ಡ ದೊಡ್ಡವರಿಂದ ಪೂಜಿತನಾಗಿ ಮಾನ್ಯನಾಗಿ ಇರ್ತಾನಲ್ಲ. ಕ್ಷಮೆ ತೇಜಸ್ವಿಗಳಲ್ಲಿ ತೇಜೋರೂಪವಾಗಿದೆ. ಕ್ಷಮ ಬ್ರಾಹ್ಮಣರಲ್ಲಿ, ತಪಸ್ವಿಗಳಲ್ಲಿ ಬ್ರಹ್ಮ ವೇದ ಸ್ವರೂಪವಾಗಿದೆ, ತಪೋರೂಪವಾಗಿದೆ. ಕ್ಷಮೆಯೇ ಸತ್ಯವಾಗಿದೆ. ಸತ್ಯವತಾಂ, ಸತ್ಯ ಮಾತನಾಡುವವರಲ್ಲಿ ಕ್ಷಮೆಯೇ ಶ್ರೇಷ್ಠವಾದ ಗುಣವಾಗಿದೆ. ಯಜ್ಞ ಮಾಡುವವರಲ್ಲಿ ಕ್ಷಮಾನೇ ಯಜ್ಞವಾಗಿದೆ. ಇಂದ್ರಿಯ ಭಗವಂತನಲ್ಲಿ ಮನಸ್ಸಿಡುವವರಲ್ಲಿ ಕ್ಷಮೆಯೇ ಉತ್ತಮವಾಗಿದೆ. ತಾಂ ಕ್ಷಮಾಂ ತಾದೃಶೀಂ ಕೃಷ್ಣೆ ಕಥಮಸ್ಮದ್ವಿಧಸ್ತಜೇತ್. ಅಂತಹ ಕ್ಷಮೆಯನ್ನು ನನ್ನಂಥವರು ಹೇಗೆ ಬಿಡಲಿಕ್ಕೆ ಸಾಧ್ಯವಿದೆ ದ್ರೌಪದಿ? ಇಚ್ಛಂತೆ ಯಜ್ವನಾಂ ಲೋಕಾಃ ಕ್ಷಮಿಣಾಂ ಅಪರೇ ತಥಾ ಕ್ಷಂತವ್ಯೇಷು ಸತತಂ ಪುರುಷೇಣ ವಿಜಾನತ. ಯಜ್ವನಾಂ ಲೋಕ, ಸ್ವರ್ಗಾದಿ ಲೋಕಗಳನ್ನು ಪಡೆಯುವವರು ಯಾಗವನ್ನು ಮಾಡ್ತಾರೆ. ಸ್ವರ್ಗಾದಿ ಲೋಕ ಕ್ಷಮಿಗಳು ಸ್ವರ್ಗಾದಿ ಲೋಕಗಳನ್ನು ಪಡೀತಾರೆ. ಆದರೆ ಕ್ಷಂತವ್ಯಂ, ಕ್ಷಮ ಎನ್ನುವಂಥ ಗುಣವೇನಿದೆ ಸತತವಾಗಿ ಮಾಡಲೇಬೇಕಾಗಿರುವಂಥದ್ದು. ಯಾಕೆಂದರೆ ಕ್ಷಮೆಯಿಂದ ದೇವರನ್ನು ಪಡೀತಾನೆ. ಇಷ್ಟು ಮಾತುಗಳನ್ನು ಹೇಳ್ತಾನೆ. ಕ್ಷಮಾವತಾಂ ಅಯಂ ಲೋಕಃ, ಕ್ಷಮೆಯನ್ನು ಮಾಡುವವನಿಗೆ ಈ ಲೋಕವಿದೆ, ಕ್ಷಮೆಯನ್ನು ಮಾಡುವವನಿಗೆ ಪರಲೋಕ, ಉತ್ತಮವಾದ ಲೋಕಗಳಿವೆ. ಇಹ ಸನ್ಮಾನ ಮೃಚ್ಛಂತಿ, ಇಲ್ಲಿ ಉತ್ತಮವಾದ ಮಾನವನ್ನು ಪಡೆಯುತ್ತಾನೆ ಕ್ಷಮೆ ಮಾಡುವುದರಿಂದ. ಮುಂದೆ ಶಾಂತಿಯನ್ನು ಪಡಿತಾನೆ, ಉತ್ತಮವಾದ ಸ್ವರ್ಗವನ್ನು ಪಡಿತಾನೆ ಎಂಬುದಾಗಿ ಕಾಶ್ಯಪ ಎನ್ನುವಂಥ ಬ್ರಾಹ್ಮಣ ನಿತ್ಯದೊಳಗೂ ಕ್ಷಮೆಯನ್ನು ಮಾಡಬೇಕು ಎಂಬುದಾಗಿ ಈ ಎಲ್ಲ ಮಾತುಗಳನ್ನು ಹೇಳಿದ್ದಾರೆ. ಅಂಥ ಕ್ಷಮೆಯನ್ನು ಬಿಡು ಅಂತ ಹೇಳ್ತೀಯಲ್ಲೇ ದ್ರೌಪದಿ. ಪಿತಾಮಹ ಶಾಂತನವಃ, ನಮ್ಮ ಪಿತಾಮಹನಾದ ಶಂತನು, ಶಂತನುವಿನ ಮಗನಾದ ಭೀಷ್ಮಾಚಾರ್ಯ ನಿತ್ಯದೊಳಗೂ ಕ್ಷಮೆಯನ್ನು ಆರಾಧನೆಯನ್ನು ಮಾಡ್ತಾನೆ, ಕ್ಷಮಾವಂತನಾಗಿದ್ದಾನೆ. ಕೃಷ್ಣಶ್ಚ ದೇವಕೀ ಪುತ್ರ, ಕೃಷ್ಣನ ದೇವಕಿಯ ಮಗನಾಗಿರ್ತಕ್ಕಂಥ ಕೃಷ್ಣನೂ ಕೂಡ ಕ್ಷಮೆಯನ್ನು ಆಲಿಂಗಿಸಿಕೊಂಡಿದ್ದಾನೆ, ಕ್ಷಮಾ ಸಾಗರನಾಗಿದ್ದಾನೆ. ದ್ರೋಣಾಚಾರ್ಯ, ವಿದುರ ಶಮವನ್ನೇ ನಿರಂತರವಾಗಿ ಪ್ರತಿಪಾದನೆಯನ್ನು ಮಾಡ್ತಾನೆ. ಕೃಪಾಚಾರ್ಯ ಕ್ಷಮೆಯಿಂದಲೇನೆ ಕ್ರೋಧವನ್ನು ಗೆದ್ದು ಶಮವನ್ನು ತಾನು ಆರಿಸಿಕೊಂಡಿದ್ದಾನೆ. ಸೋಮದತ್ತ, ದ್ರೋಣಪುತ್ರನಾದ ಅಶ್ವತ್ಥಾಮ ಇವರೆಲ್ಲರೂ ಕೂಡ ಕ್ಷಮೆಯನ್ನೇ ಆರಿಸಿಕೊಂಡಿದ್ದಾರೆ. ಪಿತಾಮಹಶ್ಚ ನೋ ವ್ಯಾಸಃ ಶಮಂ ವದತಿ ನಿತ್ಯಶಃ, ನಿತ್ಯದೊಳಗೂ ಕ್ಷಮಾವಂತನಾಗಿರಬೇಕು, ಶಮ ಎನ್ನುವ ಗುಣವನ್ನೇ ಒಪ್ಪಿಕೊಳ್ಳಬೇಕು ಎಂಬುದಾಗಿ ನನ್ನ ಹಿರಿಯರಾದ ಸಾಕ್ಷಾತ್ ನನ್ನ ಅಜ್ಜನಾದ ವೇದವ್ಯಾಸ ದೇವರೂ ಕೂಡ ಇದನ್ನೇ ಪ್ರತಿಪಾದನೆಯನ್ನು ಮಾಡ್ತಾರೆ. ಏತೈರ್ಹಿ ರಾಜ ನಿಯತಂ ಚೋದ್ಯಮಾನ ಶಮಂ ಪ್ರತಿ ರಾಜ್ಯಂ ದಾತಾ ಇತಿ ಮೇ ಬುದ್ಧಿ ನ ಲೋಭಾತ್ ನಶಿಷ್ಯತಿ. ಕಾಲೋಯಂ ದಾರುಣ ಪ್ರಾಪ್ತಃ, ಅತ್ಯಂತ ಘೋರವಾದ ಕಾಲ ನಮ್ಮ ಪಾಲಿಗೆ ಬಂದಿದೆ. ಆ ಕಾಲ ಹೋಯಿತು ಅಂತಾದರೆ ಮತ್ತೆ ನಮಗೆ ಒಳ್ಳೆ ಕಾಲ ಬರುತ್ತೆ, ಆಗ ನಮ್ಮ ರಾಜ್ಯ ನಮಗೆ ಸಿಕ್ಕು ಬರುತ್ತೆ. ಯಾಕೆ ಚಿಂತೆಯನ್ನು ಮಾಡ್ತೀಯ ನೀನು?
ಆದ್ದರಿಂದಾಗಿ ಹೇ ದ್ರೌಪದಿ, ನಾನು ನಿನಗೆ ಹೇಳ್ತೇನೆ, ಒಟ್ಟಾರೆಯಾಗಿ ಕ್ಷಮಾವನ್ನು ಮಾಡುವುದು ಏನಿದೆ ಬಹಳ ಶ್ರೇಷ್ಠವಾದದ್ದು. ಏತದ್ ಆತ್ಮಮತಾಮೃತ್ತಂ ಏಷ ಧರ್ಮ ಸನಾತನಃ ಕ್ಷಮಾ ಚೈವ ಅನೃಶಂಸಂಚ ತತ್ಕರ್ತಾಸ್ಮ್ಯಾಹ ಮಂಜಸ. ಇದು ಆತ್ಮಮತಾಮೃತ್ತಂ, ತತ್ವಜ್ಞಾನಿಗಳ ವೃತ್ತಿ ಅಂತಂದ್ರೆ ಕ್ಷಮೆ ಮಾಡುವುದು, ಸನಾತನವಾಗಿರ್ತಕ್ಕಂಥ ಧರ್ಮ ಅಂತಂದ್ರೆ ಕ್ಷಮೆ ಮಾಡುವುದು. ಕ್ಷಮ ಮತ್ತು ಆನುಶಂಸ್ಯ ಇವುಗಳನ್ನು ನನ್ನ ನರನಾಡಿಗಳಲ್ಲಿ ನಾನು ಹಾಸು ಹೊಕ್ಕಿಸಿಕೊಂಡಿದ್ದೇನೆ. ನಾನು ಎಂದಿಗೂ ಕ್ರುದ್ಧನಾಗುವುದಿಲ್ಲ, ಕ್ರೂರವಾದ ಕರ್ಮಗಳನ್ನು ಮಾಡುವುದಿಲ್ಲ, ಕ್ಷಮೆಯಿಂದ ನಾನು ದೂರ ಆಗುವುದಿಲ್ಲ. ಆದ್ದರಿಂದಾಗಿ ಹೇ ಪಾಂಚಾಲಿ, ನನಗೆ ನೀನು ಸಿಟ್ಟು ಮಾಡಿಕೋ, ಕ್ಷಮೆ ಮಾಡಬೇಡ ಅಂತ ನೀನು ನನಗೆ ಹೇಳಲಿಕ್ಕೆ ಹೋಗಬೇಡ ಅಂತ ಧರ್ಮರಾಜ 55 ಶ್ಲೋಕಗಳಲ್ಲಿ ಬಹಳ ವಿಶಿಷ್ಟ ರೀತಿಯಿಂದ ಪ್ರತಿಪಾದನೆಯನ್ನು ಮಾಡಿದಾಗ ಕೊನೆಗೆ ದ್ರೌಪದಿ ಹೇಳ್ತಾಳೆ, ದ್ರೌಪದ್ಯುವಾಚ ನಮೋ ಧಾತ್ರೇ ವಿಧಾತ್ರೇ ಚ ಯೋ ಮೋಹಂ ಚಕ್ರತುಸ್ತವ ಪಿತೃಪೈತಾಮಹೇ ರಾಜ್ಯೇ ಓಢವ್ಯೋ ತೇ ಅನ್ಯಥಾ ಮತಿ. ಹೇ ಧಾತ್ರೇ ವಿಧಾತ್ರೇ, ನಿನ್ನ ದಿಕ್ಕಿಗೆ ನಮಸ್ಕಾರೋ ಮಾರಾಯ, ನನ್ನ ಯಜಮಾನಿಗೆ ನನಗೆ ಎಂಥ ಮೋಹ ಕೊಟ್ಟು ಬಿಟ್ಟಿಯಲ್ಲ ಅಂತ ಹೇಳಿ ದ್ರೌಪದಿ ತಾನು ಮಾತನಾಡ್ತಾ ಹೋಗ್ತಾಳೆ. ಏನು ಮಾತನಾಡ್ತಾಳೆ ಅನ್ನೋದನ್ನು ಮತ್ತೆ ಪುನಃ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಮ್ಮೆಲ್ಲರಲ್ಲಿ ತಿಳಿಸ್ತಾ ಇವತ್ತಿನ ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸರತ. ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮ ಚಾಖಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ಅನ್ಯಥಾ ತದ್ಭಕ್ತಿ ತತ್ಫಲಂ ಮಹ್ಯಂ ತತ್ಪ್ರಸಾದಃ ಪುನಃ ಪುನಃ ಕರ್ಮನ್ಯಾಸೋ ಹರಾವೇವಂ ವಿಷ್ಣೋಃ ತೃಪ್ತಿಕರಃ ಸದಾ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣ ಅರ್ಪಣಮಸ್ತು.